ಸಿಗ್ತವೆ. ಅಂದರೆ ಯಾವ ಕಾಲಕ್ಕೂ ನೀರು ಕೊರತೆ ಆಗಬಾರ್ದು ಅಂತ. ಇದು ಕಟ್ ಕಟ್ಟಾಗಿರುವಂತಹದ್ದು. ಈ ಜಲಮೂಲ ಮೇಲ್ ಬರುತ್ತೆ. ಆ ಅಲ್ಲಿಂದ ಹರಿದು ಬಂದಿದ್ದನ್ನು ಒಂದು ಹಂತದಲ್ಲಿ ಕೆರೆಯನ್ನು ಕಟ್ಟಿದ್ರು. ಅಲ್ಲಿ ನೀರು ತುಂಬಿದ್ದು ಕೊನೆಗೆ ಈ ಕೆರೆಯ ಅಲ್ಲಿ ಮೊದಲೇ ಉಪ್ಪಾರಗೆರೆ ಅಂತ ಬರುತ್ತೆ. ಉಪ್ಪಾರಗೆರೆ ತುಂಬಿದ ಮೇಲೆ ಈ ಕೆರೆ ಬರುತ್ತೆ. ಈ ಕೆರೆ ತುಂಬಿದ ಮೇಲೆ ಹೀಗೆ ಹೋಗ್ತಾ ಇರುತ್ತೆ ಅಂತ. ಒಂದು ಕೆರೆ ಟಚಿಂಗ್ ಕೆರೆಗಳನ್ನು ನಾವು ನೋಡ್ಬೋದು. ಸಾಗರದ ಗಣಪತಿ ಕೆರೆ ತನಕನೂ ಅಷ್ಟೇ. ಅದ್ರ ಮೂಲ ಇರುವಂಥದ್ದು ಗುಂಟುಕೋಡು ಹೇಳುವ ಊರಿನ ಹತ್ರ. ಮಧ್ಯದಲ್ಲಿ ಒಂದು ಏಳೆಂಟು ಕೆರೆಗಳು ಬರ್ತವೆ ಅಂತ. ಹೀಗೆ ನೀರನ್ನು ನಿಲ್ಲಿಸಿ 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 ಸಣ್ಣ ಮಟ್ಟದಲ್ಲಿ ದೊಡ್ಡ ಮುಳುಗಡೆ ಮಾಡಿ ನಿರ್ಮ ಜಲ ನೀರಿನ ವ್ಯವಸ್ಥೆ ಮಾಡುವಂತಹ ಕಲ್ಪನೆ ಇವರು ಇದ್ದದ್ದಲ್ಲ. ಆಯಾ ಪ್ರಾದೇಶಿಕ ಮಟ್ಟದಲ್ಲಿ ನೀರಿಗೆ ಕೊರತೆ ಆಗಬಾರ್ದು, ಹಾಗಾಗಿ ಇದ್ದ ಪರಿಸರವನ್ನು ಬಳಸಿಕೊಂಡು ಕೆರೆ ನಿರ್ಮಾಣ ಮಾಡಿದ್ದನ್ನು ನಾವು ನೋಡ್ಬೋದು.
ವೀಕ್ಷಕರೇ, ಈ ಭಾಗದಲ್ಲಿ ಇದುವರೆಗೂ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಈ ರೀತಿ ದಾಖಲೆಗಳನ್ನ ನಾವು ರೆಕಾರ್ಡ್ ಮಾಡೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಟೆಂಪಲ್ಗೆ ಹೋದ್ರೂ ಕೂಡ ಅಲ್ಲಿ ಶಾಸನಗಳು ಸಿಗ್ತಾ ಇತ್ತು. ಯಾರು ಇದನ್ನ ದೇವಸ್ಥಾನಗಳಾಗಿರೋದು, ಸ್ಮಾರಕಗಳಾಗಿರ್ಬೋದು, ಯಾರು ಕೆತ್ತನೆ ಮಾಡಿದ್ರು, ಯಾರ ಮುತುವರ್ಜಿಲಿ ಅಂತ ಹೇಳಿ ನಮ್ಗೆ ಸಿಕ್ಕೇ ಇರಲಿಲ್ಲ. ಆದರೆ ಇಲ್ಲಿ Keladi ನಾಯಕರು ಆರಂಭದಲ್ಲಿ ಕಟ್ಟಿಸಿದಂತಹ ಒಂದು Ikkeri ರಾಜಧಾನಿಯಲ್ಲಿ Aghoreshwara ದೇವಸ್ಥಾನದಲ್ಲಿ ದೇವಸ್ಥಾನದ ಮುತುವರ್ಜಿನ ಮಾಡ್ಕೊಂಡು ಕಂಪ್ಲೀಟ್ ಮಾಡಿದಂಥ ಕಂಟ್ರಾಕ್ಟರ್ ಹೆಸರು ಮೆನ್ಷನ್ ಆಗಿದೆ. ಇದೊಂದು ಖುಷಿ ವಿಚಾರ ಅಲ್ವಾ ನಮ್ಮ ಕನ್ನಡಿಗರಿಗೆ. ನಾನೂರು ಐನೂರು ವರ್ಷದ ಹಿಂದೆ ಯಾರು ಕಂಟ್ರಾಕ್ಟರ್ ಮಾಡ್ತಾ ಇದ್ರು, ಶಿಲ್ಪಿಗಳು ಯಾವ ರೀತಿ ಮುತುವರ್ಜಿನ ವಹಿಸ್ಕೊಳ್ತಾ ಇದ್ರು, ಒಬ್ಬರಿಂದ ಸಾಧ್ಯ ಇಲ್ಲ, ಒಂದು ಟೀಮ್ ವರ್ಕ್ ಅಲ್ಲ. ಅವ್ರ ದಾಖಲಾತಿ ಸಿಕ್ಕಿತ್ತು. ನೀವು ವಿಡಿಯೋದಲ್ಲಿ ನೋಡಿದ್ರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಪ್ರತಿ ಕನ್ನಡದ ಮನೆ ಮನಗಳಲ್ಲೂ ಕೂಡ Keladi ನಾಯಕರ ಇತಿಹಾಸ ಮನಮುಟ್ಟುವಂತೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನೀವು ಶೇರ್ ಮಾಡೋದ್ರ ಮುಖಾಂತರ ನೀವು ಕೂಡ ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮುಂದಿನ ಭಾಗದಲ್ಲಿ Aghoreshwara ಟೆಂಪಲ್ ಟೂರ್ ಮಾಡ್ತಾ ಇದ್ದೀವಿ, ಬನ್ನಿ.
ಅದು ಹಿಂದೆ ಬಂಗಾರದ ಕಳಶ ಆಗಿತ್ತು.
ಹ್ಮ್ ನೀವಿದ್ದ ನೀವು ಕೇಳಿದ್ದ ಹಾಂ
ಎಲ್ಲ ನಾವು ಕೇಳಿದ್ದಲ್ಲ, ಆಧಾರ ಸಿಗೋದು. ಅದು ಭಟ್ಕಳದ ಮಸೀದಿಯಲ್ಲಿ ಈಗಲೂ ಇದೆ. ನಮಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಲ್ಲಿಗೆ ಅಷ್ಟೇ. ಈಗ ಇಲ್ಲಿಂದ ದಾಳಿಯಲ್ಲಿ ಹೋಗಿರ್ಬೋದು.
ಭಟ್ಕಳದ ಮಸೀದಿಗೆ ಹೇಗೆ ಹೋಯ್ತು ಇಲ್ಲಿಂದ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ.